ಹಿಂದೆ ಒಂದು ಹಳ್ಳಿಯಲ್ಲಿ ಸೋಮಣ್ಣ ಮತ್ತು ಭೀಮಣ್ಣ ಎಂಬ ಇಬ್ಬರು ಅಣ್ಣ ತಮ್ಮಂದಿರಿದ್ದರು. ತಂದೆ ತೀರಿಕೊಂಡ ಮೇಲೆ ಆಸ್ತಿ ಭಾಗ ಮಾಡುವ ಸಮಯ ಬಂತು. ಅಣ್ಣ ಸೋಮಣ್ಣ ಸ್ವಲ್ಪ ಜಿಪುಣ ಮತ್ತು ಸ್ವಾರ್ಥಿ, ತಮ್ಮ ಭೀಮಣ್ಣ ತುಂಬಾ ಮುಗ್ಧ, ಆದರೆ ಸಮಯ ಬಂದರೆ ಬುದ್ಧಿವಂತ. ಅಣ್ಣ ಸೋಮಣ್ಣ ಒಂದು ಉಪಾಯ ಮಾಡಿ ಆಸ್ತಿಯನ್ನು ಹೀಗೆ ಹಂಚಿದ. ಆಕಳು, ಆಕಳಿನ ಮುಂಭಾಗ ತಲೆ ತಮ್ಮನಿಗೆ, ಹಿಂಭಾಗ ಅಣ್ಣನಿಗೆ. ತೆಂಗಿನ ಮರ, ಮರದ ಕೆಳಭಾಗ ತಮ್ಮನಿಗೆ, ಮೇಲ್ಭಾಗ ಅಣ್ಣನಿಗೆ. ಕಂಬಳಿ, ಹಗಲು ಹೊತ್ತು ತಮ್ಮನಿಗೆ, ರಾತ್ರಿ ಹೊತ್ತು ಅಣ್ಣನಿಗೆ. ಫಜೀತಿ ಶುರುವಾಯಿತು. ಪಾಪ ತಮ್ಮ ಭೀಮಣ್ಣ ಆಕಳಿಗೆ ದಿನಾ ಹುಲ್ಲು ನೀರು ಹಾಕುತ್ತಿದ್ದ, ಮುಂಭಾಗ ಅವನದ್ದಲ್ಲವೇ. ಆದರೆ ಅಣ್ಣ ಸೋಮಣ್ಣ ಆರಾಮಾಗಿ ಹಾಲು ಕರೆದುಕೊಂಡು ಹೋಗುತ್ತಿದ್ದ. ತೆಂಗಿನ ಮರಕ್ಕೆ ತಮ್ಮ ನೀರು ಹಾಕುತ್ತಿದ್ದ, ಅಣ್ಣ ಎಳನೀರು ಕುಡಿಯುತ್ತಿದ್ದ. ರಾತ್ರಿ ಚಳಿಯಾದಾಗ ಅಣ್ಣ ಕಂಬಳಿ ಹೊದ್ದುಕೊಳ್ಳುತ್ತಿದ್ದ. ಹಗಲು ಬಿಸಿಲಿನಲ್ಲಿ ತಮ್ಮನಿಗೆ ಕಂಬಳಿ ಏನು ಕೆಲಸ? ತಮ್ಮನಿಗೆ ಅಣ್ಣ ಮೋಸ ಮಾಡುತ್ತಿರುವುದು ಅರ್ಥವಾಯಿತು. ಅವನು ಊರಿನ ಬುದ್ಧಿವಂತ ಅಜ್ಜಿಯ ಹತ್ತಿರ ಹೋಗಿ ಸಲಹೆ ಕೇಳಿದ. ಅಜ್ಜಿ ಒಂದು ಉಪಾಯ ಹೇಳಿಕೊಟ್ಟರು. ತಮ್ಮನ ತಿರುಗೇಟು. ಮರುದಿನ ಅಣ್ಣ ಹಾಲು ಕರೆಯಲು ಬಂದಾಗ ತಮ್ಮ ಆಕಳಿನ ತಲೆಗೆ ಕೋಲಿನಿಂದ ಜೋರಾಗಿ ಹೊಡೆಯಲು ಶುರು ಮಾಡಿದ. ಆಕಳು ಅಣ್ಣನಿಗೆ ಒದೆಯಿತು. ಅಣ್ಣ
ಹೊಡಿತಿದ್ದೀಯಾ? ತಮ್ಮ, ಮುಂಭಾಗ ನಂದು ಅಣ್ಣ, ನಾನು ಏನು ಬೇಕಾದರೂ ಮಾಡ್ತೀನಿ.
ಮ ಆಮೇಲೆ ಅಣ್ಣ ತೆಂಗಿನಕಾಯಿ ಕೀಳಲು ಮರ ಹತ್ತಿದಾಗ ತಮ್ಮ ಮರದ ಕೆಳಭಾಗಕ್ಕೆ ಕೊಡಲಿಯಿಂದ ಕತ್ತರಿಸಲು ಶುರು ಮಾಡಿದ. ಅಣ್ಣ ಲೇ,
ಮರ ಬಿದ್ದರೆ ನಾನು ಸತ್ತೋಗ್ತೀನಿ.
ತಮ್ಮ ಕೆಳ
ಕೆಳಭಾಗ ನಂದು ಅಣ್ಣ, ನಿನಗೇನು?
ರಾತ್ರಿಯಾದಾಗ ಅಣ್ಣ ಕಂಬಳಿ ಹೊದ್ದುಕೊಳ್ಳಲು ಬಂದ. ತಮ್ಮ ಆ ಕಂಬಳಿಯನ್ನು ನೀರಿನಲ್ಲಿ ಪೂರ್ತಿ ಅದ್ದಿ ಒದ್ದೆ ಮಾಡಿದ. ಅಣ್ಣ,
ಇದೇನು ಇಷ್ಟು ತೂಕ ಇದೆ? ಒದ್ದೆ ಯಾಕೆ ಮಾಡಿದೆ? ತಮ್ಮ, ಹಗಲು ಹೊತ್ತು ಕಂಬಳಿ ನಂದು ಅಣ್ಣ, ನಾನು ಅದನ್ನ ಒಗೆಯಲಿ ಅಥವಾ ಅದ್ದಲಿ ಅದು ನಿನ್ನ ಪ್ರಶ್ನೆ ಅಲ್ಲ.
ಅಣ್ಣನಿಗೆ ತನ್ನ ತಪ್ಪಿನ ಅರಿವಾಯಿತು. ತಮ್ಮ ದಡ್ಡನಲ್ಲ, ಬುದ್ಧಿವಂತ ಅಂತ ಗೊತ್ತಾಯಿತು. ಅಂದಿನಿಂದ ಅಣ್ಣ ಎಲ್ಲವನ್ನೂ ಸಮನಾಗಿ ಹಂಚಿಕೊಂಡು ಸುಖವಾಗಿ ಬಾಳಿದರು. ನೀತಿ: ಅತಿ ಬುದ್ಧಿವಂತಿಕೆ ಮತ್ತು ಸ್ವಾರ್ಥವು ಕೊನೆಗೆ ನಮಗೇ ಮುಳುವಾಗುತ್ತದೆ. ಕತೆ ಇಷ್ಟ ಆಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.